ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ. ಸಾರ್ವಜನಿಕರು ತಮ್ಮ ಕನಸಿನ ಮನೆಯನ್ನು ಕಟ್ಟಿಕೊಳ್ಳಲು ಕನ್ಫ್ಯೂಸ್ ಆಗಿರುವಾಗ ಬೊಮ್ಮನಹಳ್ಳಿ ಕ್ಷೇತ್ರದ ಎಚ್ಎಸ್ಆರ್ ಲೇಔಟ್ ವೈಟ್ ಹೌಸ್ನಲ್ಲಿ SBI Bengaluru ಫ್ಲಾಟ್ ಮತ್ತು 2025 ಫ್ಲಾಟ್ ಮೇಳವನ್ನು ಆಯೋಜಿಸಿದರು. ಸುಮಾರು 40ಕ್ಕೂ ಹೆಚ್ಚು ಬಿಲ್ಡರ್ಸ್ಗಳು ಭಾಗವಹಿಸಿದರು. ಆಯೋಜಕರು ಮಾತನಾಡಿ, ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಈ ಮೇಳವನ್ನು ಆಯೋಜಿಸಲಾಗಿದೆ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಿಮ್ಮ ನೆಚ್ಚಿನ ಫ್ಲಾಟ್ಗಳನ್ನು ಖರೀದಿಸಿ ಎಂದು ಹೇಳಿದರು.
ನಮಸ್ಕಾರ, ನಾನು ಅನು ಅಂತ. ನನ್ನ ಹೆಸರು ಅನು ಅಂತ. ನಾವು ಬೆಂಗಳೂರು ಪ್ಲಾಟ್ ಎಕ್ಸ್ಪೋ ಇದು ಸೆಕೆಂಡ್ ಎಡಿಷನ್ ಮಾಡ್ತಾ ಇದ್ದೀವಿ ಬೆಂಗಳೂರಲ್ಲಿ. ನಾವು ಬೇಸಿಕ್ಲಿ ನಾವೊಂದು ದುಬೈ ಬೇಸ್ಡ್ ಕಂಪನಿ ನಮ್ದು. ಬೆಂಗಳೂರಲ್ಲಿ ಪ್ಲಾಟ್ ಎಕ್ಸ್ಪೋ ಅಂತಂದ್ರೆ ಯಾರು ಇದುವರೆಗೂ ಮಾಡಿಲ್ಲ plot expo, farm land expo ಅಂತ. ಇದು ಒಂದು ಪ್ಲಾಟೆಡ್ ಡೆವಲಪ್ಮೆಂಟ್ ಅಂದ್ರೆ ಕ್ಲಿಯರ್ ಒಂದು ಇಂಟೆನ್ಷನ್ ಕ್ಲಿಯರ್ ಆಗಿರುತ್ತೆ. People come with a clear intention of picking up a piece of land. So ಅದಕ್ಕೋಸ್ಕರ ನಾವು ಬರೀ ಪ್ಲಾಟೆಡ್ ಡೆವಲಪರ್ಸ್ನ ಕರ್ಕೊಂಡ್ಬಂದು, ಅಕ್ರಾಸ್ ಬ್ಯಾಂಗ್ಳೂರಿಂದ ಕರ್ಕೊಂಡ್ಬಂದು ನಾವು ಶೋ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದು ಒಂದು ಒಳ್ಳೆ ಅವಕಾಶ ನಿಮ್ಮೆಲ್ಲರಿಗೂ. ಬಂದು ನೀವು ಪ್ಲಾಟ್ನ ನೋಡ್ಬೋದು. ಅಕ್ರಾಸ್ ಬ್ಯಾಂಗ್ಳೂರಿಂದ, ಮೈಸೂರಿಂದ, ಹುಬ್ಳಿಯಿಂದನೂ ಬಿಲ್ಡರ್ಸ್ ಇದ್ದಾರೆ ಇಲ್ಲಿ. ಅವ್ರ ಹತ್ರನೂ ಪ್ಲಾಟ್ಸ್ ಇದೆ. ಸೊ ಸ್ಟಾರ್ಟಿಂಗ್ ಫ್ರಮ್ ಒಂದು 25 ಲಕ್ಷದಿಂದ ನಿಮಗೆ 5 ಕೋಟಿವರೆಗೂ ಪ್ರಾಪರ್ಟಿ ಇದೆ. ನೀವು ಬಂದು ಇಲ್ಲಿ ಚೆನ್ನಾಗಿ ವೆಂಚರ್ ಮಾಡಿ ನೀವು ತಗೊಳ್ಬೋದು. ನಿಮಗೆ ಲಾಟ್ ಆಫ್ ಆಪ್ಷನ್ಸ್ ಇದೆ. 40+ ಡೆವಲಪರ್ಸ್ ಇದ್ದಾರೆ ಇಲ್ಲಿ. ಲೋನ್ SBI bank ಬಂದು ನಿಮಗೆ ಪ್ಲಾಟ್ಗೆ ಲೋನ್ಸ್ ಕೊಡ್ತಾರೆ. ಅವರು ಇಲ್ಲಿದ್ದಾರೆ. ಸ್ಪಾಟ್ ಅಲ್ಲಿ ಅಪ್ರೂವಲ್ ಮಾಡ್ತಾರೆ. ಯಾವ ಬ್ಯಾಂಕ್ ಇದು, ಯಾವ ಪ್ರಾಜೆಕ್ಟ್ಗೆ ಎಷ್ಟು ಸಿಗತ್ತೆ ಅಂತ ಅವರು ಹೇಳ್ತಾರೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅವರು ಇಲ್ಲೇ ಇದ್ದಾರೆ. ಅಂಡ್ ಸ್ಪಾಟ್ ಅಲ್ಲಿ ಬುಕ್ ಮಾಡಿದ್ರೆ ನಿಮ್ಗೆ ಲಕ್ಕಿ ಡ್ರಾ ಅವಕಾಶ ಇದೆ. ಅದರಲ್ಲಿ ನಿಮ್ಗೆ home appliances like fridge, washing machine, TV ಮತ್ತೆ ಬೈಕ್ಸು ಅಂಥದ್ದು.
ನಮಸ್ಕಾರ, ನನ್ನ ಹೆಸರು ಇನಾಯತ್ ಸೇಠ್ ಅಂತ. ನಾವು ಆರ್ಗನೈಸರ್. ಈ ಎಕ್ಸಿಬಿಷನ್ ಬ್ಯಾಂಗ್ಳೂರ್ ಪ್ಲಾಟ್ ಎಕ್ಸ್ಪೋ ಅಂತ ಮಾಡ್ತಾ ಇದ್ದೀವಿ. ನಮ್ಮ ಹತ್ರ ಇಲ್ಲಿ 40 ಬಿಲ್ಡರ್ಸ್ ಇದ್ದಾರೆ, ಡೆವಲಪರ್ಸ್ ಇದ್ದಾರೆ. ಇಲ್ಲಿ ಬಂದು ಪ್ಲಾಟ್ಸು, ಫಾರ್ಮ್ ಲ್ಯಾಂಡ್ಸು, ವಿಲ್ಲಾ ಪ್ರಾಜೆಕ್ಟ್ಸು ಅಂಥದ್ದೆಲ್ಲ ಇದೆ. ಫಾರ್ ಜನರಲಿ ಪಬ್ಲಿಕ್ಗೆ ಒಂದು ಅವಕಾಶ, ಒಂದೇ ಕಡೆ ಎಲ್ಲ ಕಡೆ ಎಲ್ಲ ಪ್ಲಾಟ್ ಸಿಗ್ತಾ ಇದೆ ಇದರಲ್ಲಿ. So it's a good golden opportunity for people. We are here for today and tomorrow. So in case if anybody wants to buy a dream home for themselves, this is a good opportunity. Come to the convention center here, White House Convention Center, right? White House Convention Center at HSR Layout next to BDA complex. And we have a lot of gifts to be won and a lot of freebies to be offered in the next 2 days. And there's some special super discounts coming up from the developers as well, giving some discounted prices in the exhibition. So anybody is interested to buy a dream home in Bangalore, this is the place to be. Thank you.
ಇದನ್ನ ಯಾವ ತರ ನೀವು ಪಬ್ಲಿಷ್ ಮಾಡಿ ಇವತ್ತು
ಇದು ನೋಡಿ, we are a company based out of Dubai and India. So last 20 years we have been doing real estate exhibitions in overseas as well as in India. So for us, we have already a good connect with all the developers in pan India level. So this is Bangalore Plot Expo is our second edition which we are doing. And since we have a good reach with the developers, so we bring the developers and showcase them. And we do a good amount of media marketing. We have a lot of ads running on TV and a lot of ads running on radio as well as on print, that is Times of India. Apart from that, we have reached out to a lot of people through digital marketing. So that's the strength what we have, and that is how the people, you could see the crowd here.